Sowmya Sathish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳಿಂದ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಅಂದ್ರೇ ಒಂದು ಭಾವುಕತೆಯ ಪ್ರತಿರೂಪ, ಪ್ರೀತಿಯ ಪ್ರತೀಕ. ಅವಳಿಗೆ ಎಷ್ಟೇ ಪದಗಳಿಂದ ವರ್ಣಿಸಿರಿದ್ರೂ ಸಾಲದು ಅಂತ ತಾಯಿಯ ಬಗ್ಗೆ ಒಂದು ನಾಲ್ಕು ಸಾಲುಗಳನ್ನು ಹೇಳುತ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನಾನು ಇನ್ನೇನು ಕಾಲೇಜ್ಗೆ ಹೋಗೋಕ್ಕೆ ಮೊದಲು ಪ್ರತಿದಿನವೂ ಸಹ ನಾನು ಸ್ಟಾಪಲ್ಲಿ ಇಳಿತೀನಲ್ಲ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಇವತ್ತೂ ಸಹ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು, ಮಂಗಳಾರತಿ ತಗೊಂಡು, ತೀರ್ಥ ಪ್ರಸಾದ ತಗೊಂಡು ಅಲ್ಲಿಂದ ನಾನು ಕಾಲೇಜ್ಗೆ ಹೋಗ್ತೀನಿ. ಈ ದಿನ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ವಿಶೇಷವಾಗಿ ಗಣೇಶ ಹೋಮ ಮಾಡ್ತಿದ್ರು. ಅಲ್ಲಿ ಆಂಜನೇಯ ಸ್ವಾಮಿ ದೇ ದೇವರಿಗೆ ಪೂಜೆ ಎಲ್ಲ ಮಾಡಿ ಗಣೇಶ ಹೋಮನೂ ಸಹ ಯಾರೋ ನೆರವೇರಿಸ್ತಾ ಇದ್ರು. ಸೊ ನಾನು ಅಲ್ಲೊಂದು ಸ್ವಲ್ಪ ಹೊತ್ತು ಗಣೇಶ ಹೋಮನ ನೋಡಿಕೊಂಡು ಅಲ್ಲಿಂದ ನಾನು ಕಾಲೇಜ್ಗೆ ಹೊರಟೆ. ಸೊ ಆವತ್ತು ನನಗೆ ಒಂದು ಟೂ ಪೀರಿಯಡ್ಸ್ ಇತ್ತಷ್ಟೇ, ಯಾಕಂದರೆ ಇನ್ನೂ degree first year first P U C start ಆಗಿಲ್ಲ ಅಲ್ಲ. So second P U C ಮತ್ತು ಡಿಗ್ರಿ ಫೋರ್ತ್ ಸೆಮ್ ಕ್ಲಾಸ್ ಮಾತ್ರ ಇರುತ್ತೆ. ಮತ್ತು ಹೋಗುವಾಗ ಅಲ್ಲೊಂದು ಪಾಪು ಇದೆ, ತುಂಬ ಕ್ಯೂಟಾಗಿ ಮಾತಾಡ್ತಾಳೆ ನೋಡಿ, ಅವಳ ಮಾತುಗಳನ್ನ ನೀವು ಕೇಳಿ.
ಏನು ನಿನ್ನ ಹೆಸರು? ಟಿಫನ್ ತಿಂದಾ? ಏನು ತಿಂದೆ? ಚಪಾತಿ. ಕನ್ನಡ ಅರ್ಥ ಆಗುತ್ತಾ ನಿನಗೆ? ಏ ಗುಡ್ ಗರ್ಲ್. ನಾಳೆ ಬರೋವಾಗ ಚಾಕಿ ತಂದು ಕೊಡ್ತೀನಿ ನಿನಗೆ, ಸರಿನಾ? ಬಾಯ್.
ಅವಳಂತೂ ತುಂಬ ಕ್ಯೂಟಾಗೆ ಮಾತಾಡ್ತಾಳೆ. ಆ್ಯಕ್ಚುಲಿ ಕಾಲೇಜ್ ಹತ್ರ ಒಂದ್ಸರಿ ನಮ್ಮ ಅಕ್ಕನ ಕರ್ಕೊಂಬಂದಾಗೂ ಸಹ ಅಕ್ಕ ಜೊತೆ ಇದ್ದು ಅಕ್ಕ ಏನೇನು ಮಾಡ್ತಿದ್ರೆ ಅದೆಲ್ಲ ಅವಳು ಸಹ ಮಾಡಿಕೊಂಡು ಅವಳು ಫೋಟೋಸ್ ಸಹ ಅಕ್ಕ ಜೊತೆ ಇಟ್ಕೊಂಡಿದ್ಲು. ಸೊ ಆ ರೀತಿ ಅವಳು ನನಗೂ ಸಹ ಹೋಗ್ತಾ ಬರ್ತಾ ಅವಾಗವಾಗ ಮಾತಾಡಿಸ್ತಾ ಇರ್ತಾಳೆ. ಬಟ್ ಡೈಲಿ ಸುಮ್ಮನೆ ಬಾಯ್ ಹೇಳೋಳು. ಇವತ್ತೇ ಒಂದು ಸ್ವಲ್ಪ ಅವಳು ನನ್ನ ಜೊತೆ ಚೆನ್ನಾಗಿ ಮಾತಾಡಿದ್ದು. ಸೊ ಅಲ್ಲಿಂದ ನನ್ನ ಕಾಲೇಜಿಗೆ ಬಂದು ನನ್ನ ಕ್ಲಾಸೆಲ್ಲ ಮುಗಿಸ್ಕೊಂಡು ನಾನು ಆ್ಯಕ್ಚುಲಿ ಇವತ್ತು ಇನ್ನೇನು ಮುಗಿಸ್ಕೊಂಡು ಈವ್ನಿಂಗ್ ನಾನು ಹಂಗೆ ಅಮ್ಮ ಮನೆಗೆ ಹೋಗೋಣ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ನನ್ನ ಕ್ಲಾಸ್ ಬಿಟ್ಟಿದ್ದ ತಕ್ಷಣವೇ ಬಸ್ ಸ್ಟಾಪಿಗೆ ಬಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಬಸ್ ವೆಯ್ಟ್ ಮಾಡಿದೆ. ಮತ್ತು ಬಸ್ ಬಂತು. ಅಲ್ಲಿಂದ ನಾನು ಕೋಲಾರ ಬಸ್ ಸ್ಟಾಪ್ಗೆ ಬರೋಷ್ಟರೊಡನೆ ಒಂದು ಫೋರ್ ಫಿಫ್ಟಿ ಆಗಿತ್ತು. ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಅಮ್ಮ ಮನೆಗೆ ಟೇಕಲ್ ಸ್ಟಾಪ್ಗೋಸ್ಕರ ನಾನು ವೆಯ್ಟ್ ಮಾಡಿದೆ. ಒಂದು ಫೈವ್ ಮಿನಿಟ್ಸಲ್ಲೇ ಬಸ್ ಬಂದುಬಿಡ್ತು. ಸೊ ಬಸ್ಸಂತೂ ಫುಲ್ ರಶ್ ಇತ್ತು. ಹಂಗೋ ಹಿಂಗೋ ಹತ್ಕೊಂಡು ಅಮ್ಮ ಮನೆ ನಾನು ರೀಚ್ ಆಗೋಷ್ಟರೊಡೆ, ನಾನು ಟೇಕಲ್ಲಿಗೆ ಬರೋಷ್ಟರೊಡೆ ಫೈ ಫಾರ್ಟಿ ಆಗಿತ್ತು, ಫೈವ್ ಫಾರ್ಟಿ ಆಗಿತ್ತು. ಸ್ವಲ್ಪ ಕೆಲಸದ ಮೇಲೆ ನಾನು ಅಮ್ಮ ಮನೆಗೆ ಬಂದೆ. ಹಾಗೆ ಒಂದು ಸ್ವಲ್ಪ ನಂದು ಮಾಂಗಲ್ಯದು ಅದು ಮಣಿ ಎಲ್ಲ ಸ್ವಲ್ಪ ಕಿತ್ತೋಗ್ಬಿಟ್ಟಿತ್ತು. ಅದಕ್ಕೆ ಅಲ್ಲಿ ನಮ್ಮೂರದೇ ನಮ್ಮ ರಿಲೇಷನ್ದೇ ಶಾಪ್ ಇದೆ ಟೇಕಲಲ್ಲಿ. ಸೊ ಅವ್ರ ಹತ್ರ ಹೋಗಿ ನನ್ನ ಮಾಮ ಮಾಂಗಲ್ಯನ ರೆಡಿ ಮಾಡಿಸ್ಕೊಂಡು ಮತ್ತು ನಾನು ಅಮ್ಮ ಮನೆಗೆ ಬಂದೆ. ಮತ್ತು ನಾನು ಅಮ್ಮ ಮನೆಗೆ ಬಂದಾಗೆಲ್ಲನೂ ಸಹ ತುಂಬ ಚೆನ್ನಾಗಿ ಊರಲ್ಲಿರೋರೆಲ್ಲ ಮಾತಾಡಿಸ್ತಾರೆ. ಸೊ ಅವತ್ತು ವಿದ್ಯಾ ಅಂತ ಅವಳು ಅಕ್ಕ ಚೆನ್ನಾಗಿದೆಯಾ ಅಂತ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂರಿಸ್ಕೊಂಡ್ಳು. ಮತ್ತು ಇವಳು ಬಂದು ವಿದ್ಯಾ ಮಗಳು,
ಏನು ನಿನ್ನ ಹೆಸರು?
ಸತೀಶ್.
ಅವಳನ್ನು ಸ್ವಲ್ಪ ನಾನು ಮಾತಾಡಿಸ್ಕೊಂಡಿದ್ದೆ.
V V M.
ಯಾವ ಸ್ಟ್ಯಾಂಡರ್ಡ್?
ಸೆಕೆಂಡ್.
ಹೌದಾ, ಚೆನ್ನಾಗಿ ಓದ್ತೀಯಾ?
ಹಾಂ, ಎಷ್ಟು ಬಂತು ಇವಾಗ ಮಾರ್ಕ್ಸು?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಇನ್ನೂ ಹೇಳಿಲ್ಲ ಸ್ಕೂಲಲ್ಲಿ?
ಹೇಳಿಲ್ಲ.
ಹೇಳಿಲ್ಲ. ಪಾಸ್ ಅಂತ ಹೇಳಿದ್ರಾ?
ಹ್ಮ್. ಧನ್ವಿನಾ ಮಮ್ಮಿ? ಧನ್ವಿನಾ?
ಸೊ ಊರಲ್ಲಿ ಹೋಗೋರು ಬರೋರು ಎಲ್ಲ ಮಾತಾಡಿಸ್ತಾ ಇದ್ದು, ಅಕ್ಕಪಕ್ಕ ಮನೆಯವ್ರ ಹತ್ರ ಎಲ್ಲ ನಾನು ಮಾತಾಡ್ಕೊಂಡು ಕೂತ್ಕೊಂಡೆ. ಮತ್ತು ಅಲ್ಲಿ ಊರಲ್ಲಿ ಇನ್ನೊಬ್ಬ ಮನೆಯವರು ಅಮ್ಮಗೆ ಜೋಳ ತಂದು ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಅಮ್ಮ ಅವತ್ತು ಬೇಯಿಸಿದ್ರು. ಸೊ ಹಿಂಗೆ ಜೋಳ ತಿನ್ಕೊಂಡೆಲ್ಲ ಕಾಲ ಕಳೆದ್ರಿ. ಮತ್ತು ಈವ್ನಿಂಗ್ ಅಮ್ಮ ಊರಲ್ಲೇ ಒಬ್ರದ್ದು ಮದುವೆಗೆ ಹೋಗಬೇಕಾಗಿತ್ತು. ಅದಕ್ಕೆ ಸೊ ಇದು ಬಂದು ಅಮ್ಮ ತಂಗಿ, ನಮ್ಮ ಚಿಕ್ಕಮ್ಮ ಅಮ್ಮ ಕೊಡಿಸಿರೋ ಸ್ಯಾರಿ. ಸೊ ಆ ರೀತಿ ಅಮ್ಮ ಅಂತೂ ಸೂಪರಾಗಿ ರೆಡಿ ಆದರು.
ಸೂಪರಾಗಿದ್ದಾಳಾ? ಹ್ಞೂ,
ನಾವು ಅಜ್ಜಿ ಮದ್ವೆಗೆ ಹೋಗಲ್ಲ.
ಮದುವೆ ಹೆಣ್ ಥರ ಇದೆಯಾ ಬಿಡಮ್ಮ.
ನಿಜ ಹೇಳಬೇಕು ಅಂದರೆ ಇಷ್ಟು ಮಾತ್ರ ನಮ್ಮ ಮದುವೆಗಳಿಗೂ ನಮ್ಮಮ್ಮ ಇಷ್ಟು ಚೆನ್ನಾಗಿ ರೆಡಿ ಆಗಿರಲಿಲ್ಲ. ಹಾಗೆ ಅಪ್ಪನೂ ಕರೆಸಿ ನಾನು ಇಬ್ಬರನ್ನೂ ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಂಡೆ. ಇಬ್ಬರು ನಾಚಿಕೆ ಬೀಳ್ತಾಯಿದ್ರು, ಏನೋ ಹೊಸ ಮದುವೆ ಹೆಣ್ಣು ಗಂಡು ಥರ. ಆದರೂ ಬಲವಂತವಾಗಿ ಇಬ್ಬರನ್ನೂ ನಾನು ಫೋಟೋಸ್ ಎಲ್ಲ ಹಿಡ್ಕೊಂಡೆ.
ಹ್ಞೂ, ಇಬ್ಬರು ನೋಡ್ದ ಹೆಂಗಿದ್ದೀರಿ? ಇವಾಗ ಮದುವೆ ಮಾಡೋಣ ಇನ್ನೊಂದ್ಸರಿ. ನೋಡಿ, ನಮ್ಮ ಮದ್ವೆಗೆ ಹಿಂಗೆ ರೆಡಿ ಆಗಿಲ್ಲ, ಇವಾಗ ಹೆಂಗಾಗೋಳು ನೋಡ್ರಿ ಫಿಗರ್ ಅಲ್ಲಮ್ಮ.
ನೋಡಮ್ಮ.
ಸೊ ಅಮ್ಮಗೆ ಬಸ್ ಅಂತೂ ನಿಂತಿತ್ತು. ಊರಲ್ಲಿ ಎರಡು ಬಸ್ ಹಾಕಿದ್ರು ಮದುವೆಗೆ ಅಂತ. ಅಮ್ಮ ಹೋದ್ಮೇಲಂತೂ ಹುಡುಗರು ನನ್ನ ಜೊತೆ ಆಟ ಆಡೋಕ್ಕೆ ಬಂದರು.
ನೋಡಿ, ಮಕ್ಕಳ ಜೊತೆ ಚಕ್ಕ ಬರ ಆಡ್ತಾ ಇದ್ದೀನಿ. ಏನು ನಿನ್ನ ಹೆಸರು ಪುಟಿ?
Yogita.
ಇವಳ ಹೆಸರು?
Rachana.
ನೀನು ಯಾವ ಸ್ಟ್ಯಾಂಡರ್ಡು?
Fourth fourth pass fifth.
ಇವಳು? ಹ್ಞೂ, ನೋಡಿ ಇವ್ರ ಜೊತೆ ನೈಟ್ ಚಕ್ಕ ಬರ ಆಡ್ತಾ ಇದ್ದೀನಿ. ಹೊಡೆದಿದ್ದೀರಲ್ಲ, ಆಡಿ ಆಡಿ ಇಬ್ಬರು ಕಾಯಿ ಹೊಡೆದು ಬಿಟ್ಟಿದ್ದೀರಿ, ನಂದೇ ಇಲ್ಲ.
Kannada ಇದೇ ಬೇಕು ಕೈ ನೋಡಿ. ಮೂರು.
ಮೂರು ಹೋಗಿ ನೀನು ಇಟ್ಟರು ನನ್ನ ಕಾಯಿ ಹೋಯ್ತು.
ಇದೇ ಎಕ್ರೆ.
ಮೂರಕ್ಕೆ ಇಲ್ಲಿ ಇಡ್ತೀನಿ, ಅದೇ ಇಡಬೇಕು.
ಅದೇ ಇಕ್ಬೇಕು.
ಈ ರೀತಿ ಅಮ್ಮನೂ ಹೆಂಗೂ ಇಲ್ಲ ಅಂದ್ಬಿಟ್ಟು ಹುಡುಗರ ಜೊತೆ ಆಚೆ ಚಕ್ಕಬರ ಆಡ್ಕೊಂಡು ಕೂತ್ಕೊಂಡೆ. ಸೊ ಫಸ್ಟು ರಚನಾ ವಿನ್ ಆದ್ಲು, ಸೆಕೆಂಡ್ ನಾನು ವಿನ್ ಆದೆ, ತರ್ಡ್ ಯೋಗಿತಾ ವಿನ್ ಆದ್ಲು. ಸೊ ಚಕ್ಕಬೇರ ಆದಮೇಲೆ ಸ್ವಲ್ಪ ಬೋರ್ ಆಯಿತು ಅಂದ್ಬಿಟ್ಟು ಮತ್ತೆ ಎಸ್ ಒ ಎಸ್ ಆಡೋಣ ಅಂತ ಅಂದ್ಬಿಟ್ಟು ನಾನು ರಚನಾ ಎಸ್ ಒ ಸ್ಟಾರ್ಟ್ ಮಾಡಿದ್ರಿ. ಎಸ್ ಒ ಎಸ್ಸಲ್ಲಿ ನಾನು ಫಸ್ಟ್ ವಿನ್ ಆದೆ, ಸೆಕೆಂಡ್ ರಚನಾ ವಿನ್ ಆದ್ಲು. ನಾನಂತೂ ಕೊರೋನಾ ಟೈಮಲ್ಲಿ ಈ ಥರ ಆಟ ಆಡಿದ್ದು. ಸೊ ಮತ್ತೆ ಈ ರೀತಿ ಮಕ್ಕಳ ಜೊತೆ ಆಟ ಆಡಿದ್ದು ತುಂಬಾ ಖುಷಿ ಆಯಿತು. ನಾನು ಇನ್ನೊಂದು ಈ ಈ ಒಂದು ವಿಚಾರಕ್ಕೆ ಪೇರೆಂಟ್ಸ್ಗೆ ಹೇಳೋದೇನೆಂದರೆ, ಮಕ್ಕಳನ್ನ ಹೊರಗಡೆ ಲಗೋರಿ ಆಟ ಆಗಿರ್ಬೋದು, ಬೆಟ್ಟ ಹತ್ತೋದಾಗಿರ್ಬೋದು, ಗೋಳಿ ಆಟ ಆಗಿರ್ಬೋದು, ಕಣ್ಣ ಮುಚ್ಚಲೆ ಆಟ ಆಗಿರ್ಬೋದು, ಈ ರೀತಿ ಮಕ್ಕಳನ್ನ ಹೊರಗಡೆ ನಾಲ್ಕು ಜನ ಮಕ್ಕಳ ಜೊತೆ ಆಟ ಆಡೋಕೆ ಬಿಟ್ಟರೆ ಅವರು ಫಿಸಿಕಲಿನೂ ಫಿಟ್ ಆಗ್ತಾರೆ, ಮತ್ತು ಮೆಂಟಲಿನೂ ಅವ್ರು ಫ್ರೆಶ್ ಆಗ್ತಾರೆ. ತುಂಬ ಎಲೆಕ್ಟ್ರಿಕಲ್ ಐಟಮ್ಗಳಿಗೆ, ಮೊಬೈಲ್ಗೆ, ಟಿ ವಿಗೆ ಅಡಿಕ್ಟ್ ಆಗೋದು ಸ್ವಲ್ಪ ಪೇರೆಂಟ್ಸ್ ಆದಷ್ಟು ಅವಾಯ್ಡ್ ಮಾಡಬೇಕು. ಮತ್ತು ನಾನು ತುಂಬ ಚಿಕ್ಕ ವಯಸ್ಸಿಂದನೂ ಬುದ್ಧಿ ಬಂದಾಗಿಂದನೂ ಅಮ್ಮ ನೀರನ್ನ ಹೊರ್ತಾನೇ ಇದ್ದರು. ಯಾವಾಗೂ ಸ್ವಲ್ಪ ನೀರು ಕಷ್ಟನೇ, ಯಾಕಂದರೆ ನಾವು ಮನೆ ಮುಂದೆ ನಲ್ಲಿ ಹಾಕ್ಸಿರೋದು, ಮನೆಗೆ ಯಾವುದೇ ಸಂಪು ಅದೆಲ್ಲ ಫೆಸಿಲಿಟಿ ಇಲ್ಲ. ಅದರಿಂದ ನೀರಿಗೆ ತುಂಬಾ ಪ್ರಾಬ್ಲಮ್ ಇತ್ತು. ಅದಕ್ಕೆ ಇವತ್ತು ಯಾಕೆ ಪೈಪುಗಳಲ್ಲಿ ನೀರು ಬರ್ತಾಯಿಲ್ಲ ಅಂತ ಎಲ್ಲ ಮನೆ ಹತ್ರ ಸ್ವಲ್ಪ ಅಗಸಿದ್ರು. ಆ ಪೈಪುಗಳಲ್ಲೆಲ್ಲ ತುಂಬ ಬೇರುಗಳು ಕಟ್ಕೊಂಡ್ಬಿಟ್ಟು ನೀರು ಬರ್ತಾ ಇರಲಿಲ್ಲ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬೇರುಗಳು ಕಟ್ಕೊಂಡ್ಬಿಟ್ಟಿತ್ತು. ಸೊ ಅದರಿಂದ ನೀರು ಬರ್ತಾಯಿಲ್ಲ. ನೋಡೋಣ ಈಗಾದರೂ ನೀರು ಬರುತ್ತೇನೋ. ಅಮ್ಮಗಂತೂ ಈಗ almost fifty eight fifty nine ಆಗ್ತಿದೆ. ಇವಾಗಲೂ ನೀರು ತುಂಬ ದೂರದಿಂದ ಹೊರ್ಬೇಕಂದ್ರೆ ಆಗಲ್ಲ. ನಾವಿನ್ನೂ ಸಂಪೆಲ್ಲ ಮನೆಗೆ ಕಟ್ಕೊಳ್ಳೋಕ್ಕೆಲ್ಲ ಹೋಗಲಿಲ್ಲ. ಇದು ತುಂಬ ಹಳೆ ಮನೆ, ಅಜ್ಜಿ ಆ ಕಾಲದಲ್ಲಿ ಕಟ್ಟಿರೋದು. ಈಗ ಇದನ್ನೆಲ್ಲ ಮತ್ತೆ ಕಿತ್ತು ಕನ್ಸ್ಟ್ರಕ್ಷನ್ ಬೇಕಂದರೆ ಜಾಸ್ತಿನೇ ಅಮೌಂಟ್ ಬೇಕಾಗುತ್ತೆ. ಅದಕ್ಕೆ ಸದ್ಯಕ್ಕೆ ನಾವೇನು ಮನೆಗಂತೂ ಕೈ ಹಾಕಲಿಲ್ಲ. ಸೊ ಈಗಂತೂ ಎಲ್ಲ ತೋಡ್ತಾ ಇದ್ದಾರೆ, ನೋಡೋಣ. ನೀರಂತೂ ಚೆನ್ನಾಗಿ ಬಂದರೆ ಸಾಕು. ಅದೊಂದೇ ನನಗೆ ತುಂಬ ಬೇಜಾರು, ಅಮ್ಮ ತುಂಬ ದೂರದಿಂದ ನೀರು ಹೊರ್ತಾರೆ ಅಂತ ಬೇಜಾರು ನನಗೆ. ಹೆಂಗೋ ಮನೆ ಮುಂದೆ ಇರೋ ರೋಡೆಲ್ಲ ಸ್ವಲ್ಪ ಅಗ್ದಾಕಿದ್ರು. ಆ ಪೈಪ್ಗಳನ್ನೆಲ್ಲ ಅಗ್ದು, ಯಾವುದ್ಯಾವ್ದು ಪೈಪ್ಗಳೆಲ್ಲ ಸಿಕ್ಕಾಕೊಂಡಿತ್ತು ಅದೆಲ್ಲ ಒಂದು ಪೈಪ್ಗಳಲ್ಲಿ ಆ ಒಂದು ಬೇರೆಲ್ಲ ತೆಗ್ದಾಕಿದ್ದಾರೆ. ಇನ್ನಾದರೂ ನೀರು ಬಂದರೆ ಸಾಕು ಮನೆ ಮುಂದೆ, ನನಗೆ ಅದೊಂದೇ ಹ್ಯಾಪಿ.
ಬೇರೆ ಬೇರೆ ಕಡೆ ನೋಡಿ ದುಡ್ಡಿರೋರು ಬಿಲ್ಡಿಂಗ್ಗಳು ಕಟ್ಕೊಂಡು ನೀರನ್ನು ಎಷ್ಟೊಂದೆಲ್ಲ ವೇಸ್ಟ್ ಮಾಡ್ತಾ ಇರ್ತಾರೆ. ನೀರಿಲ್ಲದೆ ಇರೋ ಕಡೆ ಎಷ್ಟು ಕಷ್ಟ ಬೀಳ್ತಾರೆ ನೀರಿಗೋಸ್ಕರ.
ಆ್ಯಕ್ಚುಲಿ ನನಗೇನೆಂದರೆ ಆಸೆ, ಅಮ್ಮ ಮನೆ ಎಲ್ಲ ಫುಲ್ ತಳ್ಳಾಕಿ ಹೊಸ್ದಾಗಿ ಒಂದು ಪುಟ್ಟ ಅರಮನೆ ಅಮ್ಮ ಕಟ್ಕೊಡ್ಬೇಕು ಅಂತ ಆಸೆನೇ. ಬಟ್ ಏನು ಮಾಡೋದು, ನಾನು ಪ್ರೈವೇಟ್ ಲೆಕ್ಚರರೇ, ಸೊ ಬರೋದು ಅಲ್ಲಿಂದ ಅಲ್ಲಿಗೆ ಸರಿ ಹೋಗುತ್ತೆ. ಅದರಿಂದ ನನಗೆ ಅಮ್ಮ ಮನೆ ಕಟ್ಟೋ ಆಸೆ ಫುಲ್ಫಿಲ್ ಆಗಿಲ್ಲ. ನೋಡೋಣ, ಸೊ ಮುಂದೆ ದೇವರು ನನ್ನ ಜೊತೆ ಇರ್ತಾರೆ, ನನ್ನ ಶ್ರಮ ನನ್ನ ಜೊತೆ ಇರುತ್ತೆ. ಸೊ ಖಂಡಿತ ಆಸೆನ ಫುಲ್ಫಿಲ್ ಮಾಡ್ತೀನಿ ಅಂತಲೇ ನೈಂಟಿ ಪರ್ಸೆಂಟ್ ಅಂದ್ಕೊಂಡಿದ್ದೀನಿ. ಅದೇನೋ ಅಂತಾರಲ್ಲ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಬಟ್ ಈಗ ಮದುವೆ ಒಂದು ಅರ್ಶಿನ ಕುಂಬಿಂದ ಆಗಿಬಿಡುತ್ತೆ, ಬಟ್ ಮನೆ ಅಂತೂ ಆಗಲ್ಲ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ನನಗೆ ಬೇರೆ ಕಡೆ ಕಾಲೇಜ್ ಇದ್ದಿದ್ರೆ, ನಾನು ಎರಡು ಕಾಲೇಜ್ ಪಾರ್ಟ್ ಟೈಮ್ ಮಾಡ್ತಾ ಇರೋದು ಅಂತ ಹೇಳಿದ್ನಲ್ಲ, ಸೊ ಬೇರೆ ಕಡೆ ಕಾಲೇಜ್ ಇದ್ರಿಂದ ಅಮ್ಮ ಮನೆಯಿಂದ ನೆಕ್ಸ್ಟ್ ನಾನು ಮತ್ತೆ ಮಾರ್ನಿಂಗ್ ಡ್ಯೂಟಿಗೆ ಅಂತ ರೆಡಿ ಆಗಿಬಿಟ್ಟು ಹೋದೆ. ಈ ರೀತಿ ನಾನು ಅಮ್ಮ ಮನೆಗೆ ಬಂದಿದ್ದು ಹೋಗಿದ್ದು ಮುಗೀತು. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ನಿಮ್ಮ ಮುಂದೆ ನಾನು ಭೇಟಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರಿ, ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. So please ನನ್ನ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ.